ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಹತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಬರುವ ವ್ಯತ್ಯಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾನು ನಿಮ್ಮ ಪ್ರೀತಿಯ ನಾಗರಾಜ್ ಶೆಟ್ಟಿ. ನಮ್ಮ ಚಾನಲ್ಗೆ, ಇ ಎನ್ ಎಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೆಂಪು ಬಟನನ್ನು ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋಗಳು ನಿಮ್ಮ ಕೈ ಸೇರಲಿವೆ. ಈಗಾಗಲೇ ಸಬ್ಸ್ಕ್ರೈಬ್ ಹೊಂದಿರತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಪ್ರೀತಿಯ ವಂದನೆಗಳು. ಈ ಅವಧಿಯಲ್ಲಿ ನಾವೇನು ತಿಳ್ಕೊಳ್ಳೋಣ ಅಂತಂದರೆ ಪ್ರಮುಖ ವ್ಯತ್ಯಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಒಂದನೇ ವ್ಯತ್ಯಾಸ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಹಾಗೆ ಎರಡನೇದ್ದು ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿಯ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಹಾಗೆ ಮೂರನೇದ್ದು ಕಪ್ಪು ಮಣ್ಣು ಕೆಂಪು ಮಣ್ಣಿಗಿಂತ ಹೇಗೆ ವಿಭಿ ವಿಭಿನ್ನವಾಗಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಹಾಗೆ ನಾಲ್ಕನೇದ್ದು ಮುಂಗಾರು ಬೆಳೆ ಋತು ಮತ್ತು ಹಿಂಗಾರು ಬೆಳೆ ಋತು ನಡುವಿನ ವ್ಯತ್ಯಾಸವೇನು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ಐದನೇದು ಸಂಘಟಿತ ಮತ್ತು ಅಸಂಘಟಿತ ವಲಯಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ ಮೊದಲನೇದಾಗಿ ಸ್ಟಾರ್ಟ್ ಮಾಡೋಣ. ಒಂದನೇದ್ದು ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳಿಗಿಂತ ಹೇಗೆ ವಿಭಿನ್ನವಾಗಿವೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಗಳನ್ನು ಅಂದರೆ ಎರಡು ಅಥವಾ ಮೂರು ವ್ಯತ್ಯಾಸಗಳನ್ನು ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಕನಿಷ್ಠವಾಗಿ ಐದರಿಂದ ಆರು ಅಂಕಗಳು ವ್ಯತ್ಯಾಸಗಳ ಬಗ್ಗೆ ಪ್ರಶ್ನೆಗಳು ಬರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ನೀವು ದಯವಿಟ್ಟು ಎಲ್ಲ ವ್ಯತ್ಯಾಸಗಳನ್ನು ಸಂಪೂರ್ಣವಾಗಿ ತಿಳಿದುಕೊಂಡ್ರಪ್ಪ ಅಂತಂದರೆ ನೀವು ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬಹುದು. ಮೊದಲನೇದಾಗಿ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳು. ಪಶ್ಚಿಮ ಘಟ್ಟಗಳು ಒಂದನೇದ್ದು ತಾಪಿ ನದಿ ಕಣಿವೆಯಿಂದ ಕನ್ಯಾಕುಮಾರಿ ಭೂಶಿರದ ವರೆಗೆ ಸಮಾನಾಂತರವಾಗಿ ಹಬ್ಬಿವೆ. ಇನ್ನು ಪೂರ್ವ ಘಟ್ಟಗಳು ಉತ್ತರದಲ್ಲಿ ಮಹಾನದಿ ಕಣಿವೆಯಿಂದ ದಕ್ಷಿಣದಲ್ಲಿ ನೀಲಗಿರಿ ಬೆಟ್ಟಗಳವರೆಗೆ ಹಬ್ಬಿವೆ. ಇದು ಒಂದನೇ ವ್ಯತ್ಯಾಸ. ಇನ್ನು ಎರಡನೇ ವ್ಯತ್ಯಾಸ, ಪಶ್ಚಿಮ ಘಟ್ಟಗಳು ಎತ್ತರವಾಗಿವೆ ಮತ್ತು ನಿರಂತರವಾಗಿವೆ. ಪೂರ್ವ ಘಟ್ಟಗಳು ಅಷ್ಟೊಂದು ಎತ್ತರವಾಗಿಲ್ಲ ಮತ್ತು ನಿರಂತರವಾಗಿಲ್ಲ. ಹಾಗೆ ಪಶ್ಚಿಮ ಘಟ್ಟಗಳು ಮೂರನೇದು, ಇವು ಅಲ್ಲಲ್ಲಿ ನದಿಗಳಿಂದ ಪ್ರತ್ಯೇಕಗೊಂಡಿಲ್ಲ. ಪೂರ್ವ ಘಟ್ಟಗಳು ಇವು ಅಲ್ಲಲ್ಲಿ ನದಿಗಳಿಂದ ಪ್ರತ್ಯೇಕಗೊಂಡಿದೆ. ಇನ್ನು ನಾಲ್ಕನೇದು, ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಅನೈಮುಡಿಯಾಗಿದೆ. ಪೂರ್ವ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದಂತಹ ಶಿಖರ ಆರ್ಮಕೊಂಡವಾಗಿದೆ. ಹೀಗೆ ಈ ವ್ಯತ್ಯಾಸಗಳನ್ನು ನೀವು ಕಲಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಎರಡನೇ ವ್ಯತ್ಯಾಸವನ್ನು ನಾವು ತಿಳಿದುಕೊಳ್ಳೋಣ. ಎರಡನೇ ವ್ಯತ್ಯಾಸ ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ.
ಅದರಲ್ಲಿ ಅದರಲ್ಲಿ ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿ. ಪಶ್ಚಿಮ ಕರಾವಳಿಯಲ್ಲಿ ಒಂದನೇದ್ದು ಕಚ್ನಿಂದ ಕನ್ಯಾಕುಮಾರಿಯವರೆಗೆ ಹಬ್ಬಿದೆ. ಪಶ್ಚಿಮ ಕರಾವಳಿ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿದೆ ಅಂತಂದರೆ ಕಚ್ ತೀರದಿಂದ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿದೆ. ಆದರೆ ಪೂರ್ವ ಕರಾವಳಿ ಸುವರ್ಣರೇಖಾ ನದಿಯಿಂದ ಉತ್ ಸುವರ್ಣರೇಖಾ ನದಿಯ ಉತ್ತರ ಭಾಗದಿಂದ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿದೆ. ಇನ್ನು ಪಶ್ಚಿಮ ಕರಾವಳಿ ಕರಾವಳಿಯು ಕಿರಿದಾಗಿದ್ದು ಕಡಿದಾದ ಇಳಿಜಾರು ಮತ್ತು ಶಿಲಾಮಯವಾಗಿದೆ. ಆದರೆ ಪೂರ್ವ ಕರಾವಳಿಯು ವಿಶಾಲವಾಗಿದ್ದು ಮತ್ತು ಶಿಲಾಮಯವಾಗಿಲ್ಲ. ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಸಂಚಯನ ಮೈದಾನವನ್ನು ನಾವು ಕಾಣಬಹುದು. ಹಾಗೆ ಅನೇಕ ನದಿಮುಖಜ ಪ್ರದೇಶಗಳನ್ನು ಕೂಡ ಕಾಣಬಹುದು. ಇನ್ನು ಮೂರನೇದ್ದು, ಪಶ್ಚಿಮ ಕರಾವಳಿಯಲ್ಲಿ ಕೊಂಕಣ ತೀರ, ಕರ್ನಾಟಕ ತೀರ ಮತ್ತು ಮಲಬಾರ್ ತೀರಗಳನ್ನು ಒಳಗೊಂಡಿದೆ. ಇನ್ನು ಪೂರ್ವ ಕರಾವಳಿಯಲ್ಲಿ ಎರಡು ತೀರಗಳು ಕಂಡು ಬರ್ತಾ ಇದ್ದಾವೆ. ಅವು ಯಾವಪ್ಪ ಅಂತಂದರೆ ಒಂದು ಕೋರಮಂಡಲ ತೀರ ಮತ್ತು ಉತ್ತರ ಸರ್ಕಾರ ತೀರಗಳು ಹೊಂದಿವೆ. ಇನ್ನು ನಾಲ್ಕನೇದಾಗಿ ಪಶ್ಚಿಮ ಕರಾವಳಿಯಲ್ಲಿ ಇಲ್ಲಿ ಯಾವುದೇ ಲಗೂನ್ ಸರೋವರಗಳು ಕಂಡುಬರುವುದಿಲ್ಲ. ಪೂರ್ವ ಕರಾವಳಿಯಲ್ಲಿ ಚಿಲ್ಕ್, ಪುಲಿಕಟ್, ಕೊಲ್ಲೇರು ಸರೋವರಗಳು ಕಂಡುಬರುತ್ತವೆ. ಇದು ಪಶ್ಚಿಮ ಮತ್ತು ಪೂರ್ವ ಕರಾವಳಿಯ ಬಗ್ಗೆ ಇರುವಂಥ ಪ್ರಮುಖ ವ್ಯತ್ಯಾಸಗಳು. ಇನ್ನು ನೆಕ್ಸ್ಟ್ ವ್ಯತ್ಯಾಸ ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿನ ನಡುವಿನ ವ್ಯತ್ಯಾಸವನ್ನು ನಾವು ಗಮನಿಸೋಣ. ಎಕ್ಸಾಮ್ನಲ್ಲಿ ಕಪ್ಪು ಮಣ್ಣು ಕೆಂಪು ಮಣ್ಣಿಗಿಂತ ಹೇಗೆ ಭಿನ್ನವಾಗಿದೆ, ಹೇಗೆ ವಿಭಿನ್ನವಾಗಿದೆ, ವ್ಯತ್ಯಾಸೀಕರಿಸಿ, ಹೀಗೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ, ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿನ ವ್ಯತ್ಯಾಸಗಳು. ಫ ಮೊದಲನೇದಾಗಿ ಕಪ್ಪು ಮಣ್ಣು. ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯಿಂದ ಉತ್ಪತ್ತಿಯಾಗಿದೆ. ಆದರೆ ಕೆಂಪು ಮಣ್ಣು ಗ್ರಾನೈಟ್ ಮತ್ತು ನೀಸು ಶಿಲೆಯಿಂದ ಉತ್ಪತ್ತಿಯಾಗಿದೆ. ಕಪ್ಪು ಮಣ್ಣು ಇದು ಕಡು ಕಪ್ಪು ಮತ್ತು ಕಪ್ಪು ಬಣ್ಣಗಳಲ್ಲಿ ಕಂಡುಬರುತ್ತೆ. ಎರಡು ವಿಧಗಳಲ್ಲಿ ಕಡು ಕಪ್ಪು ಮಣ್ಣು ಇದೆ, ಕಪ್ಪು ಬಣ್ಣದ್ದು ಮಣ್ಣು ಇದೆ, ಎರಡು ವಿಧಗಳಲ್ಲಿ ಕಂಡುಬರುತ್ತೆ. ಹಾಗೆಯೇ ಕೆಂಪು ಮಣ್ಣು ಇದು ಕೆಂಪು ಮತ್ತು ಕೆಂಪು ಕಂದು ಬಣ್ಣಗಳಲ್ಲಿ ಕಂಡುಬರುತ್ತದೆ. ಹಾಗೆ ಮೂರನೇದು, ಇದು ಒತ್ತೊತ್ತಾದ ಕಣಗಳಿಂದ ರಚನೆಯಾಗಿದೆ. ಯಾವುದು ಒತ್ತೊತ್ತಾಗಿರ್ತಕ್ಕಂಥ ಕಣಗಳಿಂದ ರಚನೆಯಾಗಿದೆಯಪ್ಪ ಅಂತಂದರೆ ಕಪ್ಪು ಮಣ್ಣು ಒತ್ತೊತ್ತಾದ ಕಣಗಳಿಂದ ರಚನೆಯಾಗಿದೆ. ಕೆಂಪು ಮಣ್ಣು ಇದು ಒತ್ತೊತ್ತಾದ ಕಣಗಳಿಂದ ರಚನೆಯಾಗಿಲ್ಲ. ಹಾಗೆ ನಾಲ್ಕನೇದು, ಇದು ದೀರ್ಘಕಾಲ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಒಳಗೊಂಡಿದೆ. ಯಾವುದು ಅಂತಂದರೆ ಕಪ್ಪು ಮಣ್ಣು ದೀರ್ಘಕಾಲ ತೇವಾಂಶ ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಹೆಚ್ಚಾಗಿದೆ. ಇನ್ನು ಕೆಂಪು ಮಣ್ಣಿನ ನಾಲ್ಕನೇ ಅಂಶ ಏನಪ್ಪ ಅಂತಂದರೆ ಇದಕ್ಕೆ ತೇವಾಂಶದ ಸಂಗ್ರಹದ ಸಾಮರ್ಥ್ಯ ಕಡಿಮೆ ಆಗಿದೆ. ಇಷ್ಟು ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗಿರುವಂತಹ ಪ್ರಮುಖವಾಗಿರ್ತಕ್ಕಂಥ ವ್ಯತ್ಯಾಸಗಳು ಎಕ್ಸಾಮ್ನಲ್ಲಿ ಮೂರು ಅಥವಾ ಎರಡು ಅಂಕಕ್ಕೆ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಇವುಗಳನ್ನು ನೋಟ್ ಡೌನ್ ಮಾಡ್ಕೊಳ್ಬೇಕು ನೀವು. ಇನ್ನು ನೆಕ್ಸ್ಟ್ ವ್ಯತ್ಯಾಸ ಯಾವುದು ಅಂತಂದರೆ ಮುಂಗಾರು ಬೆಳೆ ಋತು ಮತ್ತು ಹಿಂಗಾರು ಬೆಳೆ ಋತುವಿನ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮುಂಗಾರು ಬೆಳೆ ಋತು. ಮುಂಗಾರು ಬೆಳೆ ಋತು ಇದು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲಾವಧಿಯಲ್ಲಿ ಕಂಡುಬರುತ್ತೆ. ಹಿಂಗಾರು ಬೆಳೆ ಋತು ಇದು ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲಾವಧಿಯಲ್ಲಿ ಕಂಡುಬರುತ್ತದೆ. ಹೌದಾ? ಇನ್ನು ಬೆಳೆ ಋತುವಿನಲ್ಲಿ ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಕಟಾವು ಮಾಡಲಾಗುತ್ತದೆ. ಹಿಂಗಾರು ಬೆಳೆ ಋತುವಿನಲ್ಲಿ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಿನಲ್ಲಿ ಬಿತ್ತನೆ ಮಾಡಿ ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಕಟಾವು ಮಾಡಲಾಗುತ್ತದೆ. ಇನ್ನು ಮುಂಗಾರು ಬೆಳೆ ಋತುವಿನಲ್ಲಿ ಈ ಕಾಲಾವಧಿಯಲ್ಲಿ ರಾಗಿ, ಜೋಳ, ನೆಲಗಡಲೆ, ತಂಬಾಕು ಇನ್ನು ಮುಂತಾದ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಆದರೆ ಹಿಂಗಾರು ಕಾಲಾವಧಿಯಲ್ಲಿ ಗೋಧಿ, ಬಾರ್ಲಿ, ಕಡಲೆ, ನಾರಗಸೆ ಇನ್ನು ಮುಂತಾದ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಹಾಗಾದರೆ ಇದು ಯಾವ ಕಾಲ ಅಂತ ಹೇಳ್ಬೋದಾ? ಈ ಸದ್ಯ ಯಾವುದು ಅಂತಂದರೆ ಅಕ್ಟೋಬರ್ ತಿಂಗಳು ಇರೋದರಿಂದ ಇದು ಹಿಂಗಾರು ಬೆಳೆಯ ಋತುವಿನ ಕಾಲ ಎಂದು ಕರೆಯುತ್ತೇವೆ. ಇಷ್ಟು ಮುಂಗಾರು ಬೆಳೆ ಋತು ಮತ್ತು ಹಿಂಗಾರು ಬೆಳೆ ಋತುವಿನ ನಡುವಿನ ವ್ಯತ್ಯಾಸಗಳು. ಈ ನೆಕ್ಸ್ಟ್ ಲಾಸ್ಟ್ ಒನ್ ಐದನೇ ವ್ಯತ್ಯಾಸ ಯಾವುದು ಅಂತಂದರೆ ಪ್ರಮುಖವಾಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿ ಕಳೆದ ಎರಡು ಸಲ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದು ಅಂತಂದರೆ ಸಂಘಟಿತ ಮತ್ತು ಅಸಂಘಟಿತ ವಲಯಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ವ್ಯತ್ಯಾಸಗಳನ್ನು ನೋಡೋಣ. ಹಾಗಾದರೆ ಪ್ರಮುಖವಾಗಿರ್ತಕ್ಕಂಥ ವ್ಯತ್ಯಾಸಗಳು ಈ ರೀತಿಯಾಗಿವೆ. ಸಂಘಟಿತ ವಲಯ, ಮೊದಲನೇದಾಗಿ ಸಂಘಟಿತ ವಲಯ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇವರು ಸರ್ಕಾರದಲ್ಲಿ ನೋಂದಣಿಯಾಗಿ ಕಾನೂನಿನ ಚೌಕಟ್ಟಿನ ಒಳಗಡೆ ಕೆಲಸ ಮಾಡುತ್ತಾರೆ. ಇದು ಸಂಘಟಿತ ಅಂದರೆ ಸಾಮಾನ್ಯವಾಗಿ ಇವ್ರಿಗೆ ಕಾನೂನು ಕಾನೂನು ರೀತಿಯಲ್ಲಿ ಇಷ್ಟೇ ಕೆಲಸ ಮಾಡಬೇಕು, ಇದೇ ರೀತಿಯಲ್ಲಿ ಕೆಲಸ ಮಾಡಬೇಕೆಂಬ ಕಾನೂನಿನ ಚೌಕಟ್ಟು ಇರುತ್ತೆ. ಆದರೆ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಸರ್ಕಾರದಲ್ಲಿ ನೋಂದಣಿಯಾಗಿರುವುದಿಲ್ಲ, ಇವರಿಗೆ ಯಾವುದೇ ಕಾನೂನಿನ ಚೌಕಟ್ಟು ಇರುವುದಿಲ್ಲ. ಸಾಮಾನ್ಯವಾಗಿ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಹೊಲದಲ್ಲಿ ದುಡಿತಕ್ಕಂಥ ಕಾರ್ಮಿಕರಾಗಿರ್ಬೋದು, ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚೌಕಟ್ಟು ಇಲ್ಲ, ಸರ್ಕಾರದ ನೋಂದಣಿ ಕೂಡ ಅವಶ್ಯಕತೆ ಇಲ್ಲ. ಅವರನ್ನು ನಾವು ಅಸಂಘಟಿತ ವಲಯದ ಕಾರ್ಮಿಕರು ಅಂತ ಕರಿತೀವಿ. ಇನ್ನು ಸಂಘಟಿತ ವಲಯದ ಕಾರ್ಮಿಕರಿಗೆ ಉದ್ಯೋಗದ ಭದ್ರತೆ ಇರುತ್ತೆ. ಸಾಮಾನ್ಯವಾಗಿ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಕರೀತಾ ಇದ್ದೀವಿ, ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಎಂಪ್ಲಾಯ್ ಅಂತ ಕರೀತಾ ಇದ್ವಿ, ಎಂಪ್ಲಾಯ್ ಸೆಕ್ಯೂರಿಟಿ ಅಂತ ಕರೀತಾ ಇದ್ವಿ. ಎಂಪ್ಲಾಯ್ ಸೆಕ್ಯೂರಿಟಿಯ ಒಂದು ಭದ್ರತೆಯನ್ನು ನಾವು ಕಾಣಬಹುದು. ಆದರೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಯಾವುದೇ ಉದ್ಯೋಗ ಭದ್ರತೆ ಇರುವುದಿಲ್ಲ.
ಇನ್ನು ಸಂಘಟಿತ ವಲಯದ ಕಾರ್ಮಿಕರಿಗೆ ಇವರಿಗೆ ನಿಗದಿತ ವೇತನ ಮತ್ತು ಕೆಲಸ ಇರುತ್ತೆ. ಸಾಮಾನ್ಯವಾಗಿ doctor, engineer, teachers, lawyers, government ಎಂಪ್ಲಾಯಿಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಅವಧಿಯ ಕೆಲಸವನ್ನು, ನಿರ್ದಿಷ್ಟ ವೇತನದ ಕೆಲಸವನ್ನು ಕೊಡಲಾಗುತ್ತೆ. ಆದರೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಇವರಿಗೆ ನಿಗದಿತ ವೇತನ ಕೆಲಸ ಇರುವುದಿಲ್ಲ. ಹೌದಾ? ಇನ್ನು ನೆಕ್ಸ್ಟ್ ವ್ಯತ್ಯಾಸ, ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ವಿಶೇಷ ಭತ್ಯೆ ಮತ್ತು ಕಾನೂನು ಕಾಯ್ದೆಗಳಿರುತ್ತವೆ. ಆದರೆ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಯಾವುದೇ ವಿಶೇಷ ಭತ್ಯೆಯನ್ನು ನಾವು ಕೊಡಲು ಕೊಡಲುವುದಿಲ್ಲ. ಹೌದಾ? ಅಂದರೆ ಸಾಮಾನ್ಯವಾಗಿ ಹೊಲದಲ್ಲಿ ಕ ದಿನಗೂಲಿ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಶೇಷ ಭತ್ಯೆಯನ್ನು ಕೊಡಲಾಗುವುದಿಲ್ಲ. ಇಲ್ಲಿಗೆ ಈ ವ್ಯತ್ಯಾಸಗಳ ಬಗ್ಗೆ ಮುಕ್ತಾಯವಾಯಿತು. ಎಲ್ಲರೂ ನಾವೆಲ್ಲರೂ ಕೂಡ ಹತ್ತನೇ ತರಗತಿ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದರೆ, ಈ ವ್ಯತ್ಯಾಸಗಳನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂತಂದರೆ ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.